Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ನೋಡ್ಬೋದು ಎಲ್ಲಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಿದೆ, ಆಲ್ರೆಡಿ ವ್ಲಾಗ್ಸ್ಗಳು ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನಾನು ಒಂದು ವೀಕ್ ಅನ್ನೋ ಥರ ಬಂದೆ. ನೋಡಿರ್ಬೋದು ನೀವು ನನ್ನ ಬ್ಯಾಗೆಲ್ಲ ಎಷ್ಟು ತೊಗೊಂಡು ಬಂದಿದ್ದೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲಿಗೆ ಬಂದಮೇಲೆ ಚೇಂಜ್ ಆಯಿತು ಪ್ಲ್ಯಾನು. ವೀಕ್ ಇದ್ದಿದ್ದು ಯಾಕಂದರೆ ಎವ್ರಿ ಸಂಡೇ ಒಂದೊಂದೊಂದೊಂದು ಫಂಕ್ಷನ್ ಇತ್ತು. ಅದ್ರದ್ದೆಲ್ಲ ಇದೇ ವಿಡಿಯೋ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ, ಯಾಕಂದರೆ ವರ್ಕ್ ಅದು ಇದು ಅಂತ ಅಂದ್ಕೊಂಡು ನನಗೆ ಟೈಮ್ ಆಗ್ತಾ ಇಲ್ಲ ಎಡಿಟ್ ಮಾಡೋಕ್ಕೆ. ಬಟ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ರಿಯಲಿ ತುಂಬ ವ್ಲಾಗ್ಸ್ಗಳಿದ್ದಾವೆ. ಸೊ ನಾನು ಒಂದೊಂದೇ ನಿಧಾನಕ್ಕೆ ಶೇರ್ ಮಾಡ್ಕೊತೀನಿ. ಸೊ ಅದೇ ಎವ್ರಿ ಸಂಡೇ ಒಂದೊಂದು ಫಂಕ್ಷನ್ಸ್ಗಳಿತ್ತು, ಹಾಗಾಗಿ ಮತ್ತೆ ಹೋಗೋದು ಬರೋದು ಆಗಲ್ಲ ಅಂತ ಅಂದ್ಕೊಂಡು ಇಲ್ಲೇ ಫಿಕ್ಸ್ ಆಗಿಬಿಟ್ಟೆ. ನಿವಿ ಹತ್ರ ಸ್ವಲ್ಪ ವಿಡಿಯೋ ಕಾಲ್ ಮಾಡಿಕೊಂಡು ಬಟ್ಟೆ ಎಲ್ಲ ಅದು ಬೇಕಿದ್ಬೇಕಂತ ಹೇಳಿ ಅವನ ಹತ್ರ ಸ್ವಲ್ಪ ಬಟ್ಟೆ ತರಿಸ್ಕೊಂಡು ಸದ್ಯಕ್ಕೆ ಇಲ್ಲಿದ್ದೀನಿ. ಗೊತ್ತಿಲ್ಲ, ಇನ್ನೊಂದು ವೀಕ್ ನಾನು ಇಲ್ಲಿ ಇರ್ಬೋದು ಅನಿಸುತ್ತೆ, ಯಾಕಂದರೆ ಇನ್ನೊಂದು ಇವೆಂಟ್ ಇದೆ, ಅದನ್ನು ಮುಗಿಸ್ಕೊಂಡು ನಾನು ಮತ್ತೆ ನಿವಿ ಬರ್ತಿದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಸೊ ಮತ್ತೆ ಬೆಂಗಳೂರಿಗೆ ಹೋಗುವೆ. ಇಷ್ಟು ದಿನ ಇದ್ರೂ ನಾನು ಎಷ್ಟು ವ್ಲಾಗ್ ಮಾಡ್ಬೋದಾಗಿತ್ತಲ್ವ, ಡೈಲಿ ಒಂದೊಂದು ವ್ಲಾಗ್ ಹಾಕ್ಬೋದಾಗಿತ್ತು. ಬಟ್ ಆಗಲಿಲ್ಲ, ಟೈಮ್ ನನಗೆ ಆಗ್ತಾನೇ ಇರಲಿಲ್ಲ. ಆಮೇಲೆ ಇಲ್ಲೆಲ್ಲ ವೆದರ್ ತುಂಬ ಕೋಲ್ಡು, ಚಳಿನ, ಮಧ್ಯಾಹ್ನದೊತ್ತು ಬ್ರೇಕ್ಫಾಸ್ಟ್ ತಿಂದು ಆಮೇಲೆ ಸ್ವಲ್ಪ ಅದು ಇದು ಅಂತೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಎಲ್ಲ ಫ್ರೆಶ್ ಅಪ್ ಆಗಿ ಮಲ್ಕೊಂಡೆ ಅಂದರೆ ನಾನು ಎದ್ದೇಳ್ತಿದ್ದಿದ್ದೆ ನೆಕ್ಸ್ಟು 4:30 5 o'clock. ನೀವು ನಂಬ್ತಿರೋ ಬಿಡ್ತಿರೋ, ಯಾಕಂದರೆ ಇಲ್ಲಿ ವೆದರ್ ಕೋಲ್ಡ್ ಇರೋದ್ರಿಂದ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡೆ ಅಂದರೆ ನನಗೆ ಎಚ್ಚರನೇ ಆಗ್ತಿರ್ಲಿಲ್ಲ. ಹಾಗಾಗಿ ತುಂಬ ಸೋಂಬೇರಿತನ ಆ್ಯಂಡ್ ತುಂಬ ವರ್ಕ್ ತುಂಬ ಇದ್ದಿದ್ದರಿಂದ ನನಗೆ ವ್ಲಾಗ್ಸ್ನ ನನಗೆ ಕಂಟಿನ್ಯೂಸ್ ನನಗೆ ಹಾಕೋಕ್ಕಾಗ್ತಿಲ್ಲ. ಬಟ್ ಎಲ್ಲ ವ್ಲಾಗ್ಸ್ ಇದೆ, ನಾನು ನಿಧಾನ ಆದರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ. ಆ್ಯಂಡ್ ಇವಾಗೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ವ್ಲಾಗಲ್ಲಿ ನನ್ನ ಒಂದು ಸ್ಯಾರೀಸ್ ಕಲೆಕ್ಷನ್, ಅಮ್ಮ ಮನೇಲಿ ಸ್ವಲ್ಪ ಸ್ಯಾರೀಸ್ ಇತ್ತು, ಇಲ್ಲಿ ಸ್ವಲ್ಪ ಸ್ಯಾರೀಸ್ ಇತ್ತು. ಇವಾಗ ಎಲ್ಲದನ್ನು ಸೇರಿ ವಾರ್ಡ್ರೋಬಲ್ಲಿ ಕಬೋರ್ಡಲ್ಲಿ ನೀಟಾಗಿ ಜೋಡಿಸಿದ್ದೀನಿ. ಸೊ ತುಂಬ ಜನ ನನ್ನ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ ಕೇಳಿದ್ರಿ, ಎಲ್ಲೋ ಒಂದೆರಡು ಮೂರು ಹಿಂಗೆ ತೋರಿಸಿದ್ದೆ. ಹಾಗಾಗಿ ಇವತ್ತು ಎಲ್ಲ ಸ್ಯಾರೀಸ್ ಕಲೆಕ್ಷನ್ಸು ಆ್ಯಂಡ್ ಬ್ಲೌಸ್ ಹೇಗೆ ಹೊಲ್ಸಿದ್ದೀನಿ ಆ್ಯಂಡ್ ಯಾವ ಸ್ಯಾರಿ ತೊಗೋಬೇಕು ಯಾವ ಸ್ಯಾರಿ ತೊಗೋಬಾರ್ದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ. ಆಮೇಲೆ ಸಾಧ್ಯ ಆದರೆ ಈ ವ್ಲಾಗಲ್ಲಿ ಒಂದು ನಾವು ಫಂಕ್ಷನಿಗೆ ಹೋಗಿ ಬಂದಿದ್ವಿ, ಅದ್ರದ್ದು ನಾನು ಶೇರ್ ಮಾಡ್ತೀನಿ. ಸೊ ಅದರಲ್ಲಿ ಒಂದು ಸ್ಯಾರಿ ವೇರ್ ಮಾಡಿದ್ದೆ ನಾನು, ಅದ್ರ ಬಗ್ಗೆನೂ ನಾನು ಇದೇ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಸ್ಯಾರೀಸ್ ತೋರಿಸ್ಬಿಡ್ತೀನಿ ಕಲೆಕ್ಷನ್ಸು. ಆ್ಯಂಡ್ ಇನ್ನೂ ತುಂಬ ಇನ್ನೂ ಒಂದು 10 ಸ್ಯಾರಿ ಅಮ್ಮ ಮನೇಲೇ ಇದೆ. ಬಟ್ ಅಮ್ಮ ಬೇಡ ಇಲ್ಲೇ ಇರಲಿ, ಇದು ಸೀರೆಗಳಿದ್ದರೆ ಏನೋ ಒಂಥರ ನೀನಿದೆಯಾ ಅನ್ನೋ ಒಂದು ಥರ ಒಂದು ಫೀಲ್ ಬರುತ್ತೆ. ಎಲ್ಲ ಬೀರ್ ಖಾಲಿ ಮಾಡ್ಕೊಂಡು ಹೋದ್ರೆ ನಿನಗೆ ನನಗೆ ಬೇಜಾರಾಗುತ್ತೆ, ಬೀರ್ ನೋಡಿದಾಗೆಲ್ಲ ಫೀಲಿಂಗ್ ಆಗುತ್ತೆ, ಬೇಡ ಅಂತಂದರು. ಸೊ ಅವ್ರ ಎಮೋಷನ್ಸಿಗೂ ನಾವು ವ್ಯಾಲ್ಯೂ ಮಾಡಬೇಕಲ್ಲ, ಹಾಗಾಗಿ ಸರಿ ಅಮ್ಮ ಇರಲಿ, ಇಲ್ಲಿ ಬಂದಾಗ ಏನಾದ್ರು ನೆಸಸರಿ ಇದ್ದರೆ ಇಲ್ಲಿ ಸೀರೆ ಉಡ್ತೀನಿ, ಇಲ್ಲಾಂದರೆ ಅಲ್ಲಿದ್ದಾಗ ಅಲ್ಲಿ ಉಡ್ತೀನಿ ಬಿಡು, ಇಲ್ಲೇ ಇರಲಿ ಅಂತೇಳಿ ಸ್ವಲ್ಪ ಸೀರೆಗಳನ್ನ ಮನೇಲಿ ಇಟ್ಟು ಬಂದಿದ್ದೀನಿ. ಯಾವಾಗಲಾದ್ರೂ ಊರಿಗೆ ಹೋದಾಗ ನಾನು ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಯಾವ್ಯಾವ ಸೀರೆ ತೊಗೊಂಡು ಬಂದಿದ್ದೀನಿ, ಆ್ಯಂಡ್ ನನ್ನ ಒಂದು ಮದುವೆ ಸ್ಯಾರೀಸ್ ಕಲೆಕ್ಷನ್ಸು, ಆಮೇಲೆ ಸೂರತ್ತಿಗೆ ಹೋಗಿದ್ವಲ್ಲ ಅಲ್ಲಿಂದಲೂ ಸ್ವಲ್ಪ ಸ್ಯಾರೀಸ್ಗಳು ಡ್ರೆಸ್ ಪೀಸ್ ಎಲ್ಲ ತಂದಿದ್ದೆ. ಅರ್ಧ ಬೆಂಗಳೂರಲ್ಲಿದೆ, ಇನ್ನು ಅರ್ಧ ಇಲ್ಲಿದೆ. ಸೊ ಎಲ್ಲದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಇವತ್ತಿನ ವ್ಲಾಗ್ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟಿಗೆ ಇದು ನನ್ನ ಒಂದು ಕಬೋರ್ಡ್. ಫಸ್ಟ್ ಒನ್ ನಿವಿದು, ಸೆಕೆಂಡು ಇದು ಇಬ್ರದ್ದು ಯೂಸ್ ಮಾಡ್ತೀವಿ, ಇಬ್ಬರು ಇಟ್ಕೊಂಡಿದ್ದೀವಿ. ಇದೊಂದು ಸಪ್ರೇಟಾಗಿ ನಂದು. ನಾನು ಇನ್ನೂ ಬರೀ ಸ್ಯಾರೀಸ್ ಅಷ್ಟೇ ಜೋಡಿಸಿರೋದು, ಯಾಕಂದರೆ ಬೆಂಗಳೂರಲ್ಲಿ ಸ್ವಲ್ಪ ನಮ್ಮನೇಲಿ ಸ್ವಲ್ಪ ಹಿಂಗೆಲ್ಲ ಇರೋದ್ರಿಂದ ನಾನು ಜಾಸ್ತಿ ಏನು ತಂದಿಲ್ಲ. ಆ್ಯಂಡ್ ತಕ್ಷಣ ಇದು ನೋಡಿದಾಗ ನಿಮಗೆ ಏನಿದು ಅಂತ ಅನ್ಬೋದು. ಇದು ನಮ್ಮ ಅತ್ತಮ್ಮನ ಐಡಿಯಾ. ಯಾಕಂದರೆ ಇದು ವಾರ್ಡ್ರೋಬ್ ಇರಲ್ಲೆಲ್ಲ ಗ್ಯಾಪ್ ಇರುತ್ತಲ್ಲ, ಈ ಥರ ಎಲ್ಲ ಹಿಂಗೆ ಮುಚ್ಚಿದಾಗ ಇಲ್ಲಿ ಗ್ಯಾಪ್ ಬರುತ್ತಲ್ಲ, ಸೊ ಇದರಿಂದ ಈ ಕೆಳಗಡೆ ಏನಾದರೂ ಅಡುಗೆ ಮಾಡುವಾಗ ಒಗ್ಗರಣೆದು ಗಾಳಿಗೆ ಬರೋದು, ಮತ್ತು ಇಲ್ಲಿ ವಿಂಡೋ ತೆಗ್ದಿರ್ತೀವಿ. ಆಲ್ಮೋಸ್ಟ್ ಈ ವಿಂಡೋನ ನಾನು ಯಾವಾಗಲೂ ಓಪನ್ ಇಟ್ಟಿರ್ತೀನಿ. ಸೊ ಇಲ್ಲಿಂದ ಧೂಳುಗಳು ಬರೋದು, ಇಲ್ಲ ಕೋಲ್ಡು ಗಾಳಿ ಹೀಗೆಲ್ಲ ಆಗಿ ರೇಷ್ಮೆ ಸೀರೆ ಹಾಳಾಗಬಾರ್ದು ಅಂತ ಒಂದು ಶಾಲು ಈಗ ಹಾಕಿದ್ದಾರೆ. ಬಟ್ ಸದ್ಯಕ್ಕೆ ಈಗ ಜೋಡಿಸಿದ್ದೀನಿ. ಬಟ್ ಈಗ ಜೋಡಿಸಿದ್ರೆ ಸ್ವಲ್ಪ ಜಾಗ ಆಗಲ್ಲ ಬೇರೆ ಡ್ರೆಸ್ಗಳು ಇಡೋಕ್ಕೆ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ತೋರಿಸಿದ್ಮೇಲೆ ನೆಕ್ಸ್ಟ್ ಚೇಂಜ್ ಮಾಡ್ತೀನಿ. ಸೊ ಫಸ್ಟ್ ನನ್ನ ರಿಸೆಪ್ಷನ್ ಸ್ಯಾರಿ. ಸೊ ಇದು ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಸೊ ಈ ಸ್ಯಾರಿನ ಎಲ್ಲ ನೋಡಿದ್ದೀರಾ ರಿಸೆಪ್ಷನಲ್ಲಿ. ಇದು actually triple colour, same Rama green ಅಂತಾರಲ್ಲ ಅದಿರ್ಬೋದು, ಆಮೇಲೆ ಬ್ಲೂ ಒಂಥರ ತ್ರಿಬಲ್ ಕಲರ್ ಅಂತ ಅನ್ಬೋದು. ಸೊ ತುಂಬ ಚೆನ್ನಾಗಿದೆ ಸೀರೆ. ಆ್ಯಕ್ಚುಲಿ ವಿಡಿಯೋಗಿಂತ ರಿಯಲಿ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನಾನು ಎಲ್ಲ ಸೀರೆಗಳಿಗೂ ಸಿಂಪಲಾಗಿ ಕುಚ್ಚು ಕೊಡ್ಸಿರೋದು ಈ ಥರ ಸಿಂಪಲ್, ಪ್ರತಿಯೊಂದು ಸ್ಯಾರಿಗೂ ಇಷ್ಟೇ ನಾನು ಡಿಸೈನ್ ಮಾಡಿಸಿರೋದು, ಕುಚ್ಚು ಕೊಡ್ಸಿರೋದು. ಆ್ಯಂಡ್ ಬ್ಲೌಸ್ ಮಾತ್ರ ಮದುವೆಯಲ್ಲಿ ನಾನು ಇದೇ ಸ್ವಲ್ಪ ಗ್ರ್ಯಾಂಡಾಗಿ ನಾನು ಹೊಲಿಸಿದ್ದು. ಅಂದರೆ ತುಂಬ ಜನ ಇನ್ ಬ್ಯಾಕ್ ಡಿಸೈನು ಅದು ಇದು ತುಂಬ ಇದು ಮಾಡಿಸ್ತಾರೆ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನ್ನ ನೆಸೆಸರಿ ಇದ್ದಷ್ಟು ಮಾತ್ರ ನಾನು ಮಾಡಿಸ್ದೆ. ಸೊ ಇದು ತೋಡು.
ಇವಾಗೆಲ್ಲ ಯಾವುದು ಬ್ಲೌಸ್ಗಳು ಆಗ್ತಾ ಇಲ್ಲ. ಸೊ ಇದು ತೋಳಿಗೆ ಡಿಸೈನು ಆ್ಯಂಡ್ ಫ್ರಂಟ್ ಇಷ್ಟು ಬರುತ್ತೆ ಆ್ಯಂಡ್ ಇದು ಬ್ಯಾಕ್ ಸೈಡ್. ಸೊ ಓಕೆನಾ, ಇಷ್ಟಕ್ಕೆ 7K ಇಸ್ಕೊಂಡಿದ್ರು ಬ್ಲೌಸ್ ಅವರು ಸ್ಟಿಚ್ ಮಾಡೋರು. ನಾನು ಇದನ್ನು ಬೆಂಗಳೂರಲ್ಲಿ ಯಶವಂತಪುರದಲ್ಲಿ ನಾನು ಸ್ಟಿಚ್ ಮಾಡಿಸಿರೋದು. ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಪೂಜಾ ಶಿಲ್ಪ ಅವರನ್ನೆಲ್ಲ ಪಾಂಡೆ ಅಂತ ಕರೀತಾರೆ ಅವರು ಸ್ಟಿಚ್ ಹೆಸರು. ಬಟ್ ನಾವೆಲ್ಲ ಭಯ್ಯ ಭಯ್ಯ ಅಂತಿದ್ವಿ ಅಷ್ಟೇ. ಸೊ ಇದೊಂದು ಸೀರೆ. ಆ್ಯಂಡ್ ನೆಕ್ಸ್ಟ್ ಇದು ಮುಹೂರ್ತದ ಸೀರೆ. ಮುಹೂರ್ತದ ಸೀರೆ ನನ್ನ ಫೇವ್ರೆಟ್ ಇದು. ಅದೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಎಲ್ಲ ಸ್ಯಾರಿಗಳ ಫೋಟೋಸ್ಗಿಂತ ಈ ಸ್ಯಾರಿ ಮುಹೂರ್ತದ ನನಗೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ನಾನು ಹೇಳ್ದಂಗೆ ಇದಕ್ಕೂ ಅಷ್ಟೇ ಸಿಂಪಲ್ ಕುಚ್ಚು. ಆ್ಯಂಡ್ ಇದರ ಬ್ಲೌಸ್ ಮುಹೂರ್ತದ ಸ್ಯಾರಿ ನಾನು ಹೇಳ್ದಂಗೆ ಬ್ಯಾಕ್ ಡಿಸೈನಲ್ಲಿ ಅದು ಮಂಟಪದ ಥರ ಅದು ಏನೇನೋ ಡಿಸೈನ್ ಮಾಡಿಸ್ತಾರೆ, ನಂಗೆ ಅಷ್ಟು ಇಷ್ಟ ಇರಲಿಲ್ಲ. ನಾನು ನೋಡಿ ಇಷ್ಟೇ ಸಿಂಪಲ್ಲು, ತೋಳಿಗೆ ಈಗ ಬೀಡ್ಸ್ ಕೊಡಿಸಿ ಒಂದು ಫ್ಲವರ್ದು ವರ್ಕ್ ಮಾಡಿಸಿದ್ದೆ. ಆ್ಯಂಡ್ ನಾರ್ಮಲ್ ಫ್ರಂಟಲ್ಲಿ ನಾರ್ಮಲ್ ಈ ಥರ ಮಾಡಿಸಿ ಬ್ಯಾಕ್ ಡಿಸೈನ್ ಹೀಗೆ ಒಂದು ಬ್ರಾಡ್ ಬಂದಿದೆ, ಈ ಥರ ಒಂದು ಬ್ಯಾಕ್ ಡಿಸೈನ್. ಆ್ಯಂಡ್ ವರ್ಕ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಕೆಲವೊಂದು ವರ್ಕ್ ಮಾಡ್ತಾರೆ, ತುಂಬ ಚುಚ್ಚುತ್ತೆ ಬಾಡಿಗೆ, ಅದು ಸ್ಕಿನ್ಗೆಲ್ಲ. ಆಮೇಲೆ ಶೈನಿಂಗ್ ಹೋಗುತ್ತೆ, ಆಮೇಲೆ ಏನಾದ್ರು ವಾಶ್ ಮಾಡುವಾಗ ಇದು ಮಾಡುವಾಗ ಕಿತ್ತೋಗುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ ವರ್ಕ್ ಇದು. ಸೊ ಇದು ನನ್ನ ಮುಹೂರ್ತದ್ದು ಸೆಕೆಂಡ್ ಫೇವ್ರೆಟ್ ಇದು. ಈ ಸ್ಯಾರಿ ಎಲ್ಲರ ಫೇವ್ರೆಟ್ ಅನ್ಬೋದು. ಇದು ನಾನು ಎಂಗೇಜ್ಮೆಂಟ್ ಫಸ್ಟು ಅಂದರೆ ಶಾಸ್ತ್ರ ಇದಾಗಿ ಎಲ್ಲ ನಮಗೆಲ್ಲ ಇದು ಕೊಡ್ತಾರಲ್ಲ ಹುಡುಗನ ಮನೆ ಸೀರೆ, ಅದಕ್ಕೂ ಮುಂಚೆ ನಾನು ಮನೆ ಕಡೆಯಿಂದ ಉಟ್ಟಿದ್ದು. ಆ್ಯಕ್ಚುಲಿ ಈ ಸೀರೆ ಸೆಲೆಕ್ಷನ್ ಮಾಡಿದ್ದು ಅತ್ತಮ್ಮ, ಬಟ್ ಇದನ್ನು ನಾನು ನಮ್ಮನೆ ಸೀರೆ ಥರ ಉಟ್ಕೊಂಡೆ. ನಾನು ಸೆಲೆಕ್ಷನ್ ಮಾಡಿದ್ದನ್ನು ಅವ್ರ ಹತ್ರ ಕೊಡಿಸ್ದೆ. ಸೊ ಇದು ತುಂಬ ಜನ ಇಷ್ಟಪಟ್ಟರು ಈ ಸ್ಯಾರಿನ. ಆಮೇಲೆ ಈ ಬ್ಲೌಸ್ನ ನಾನು ಇಲ್ಲೇ ಒಬ್ಬರು ಸತೀಶ್ ಟೈಲರ್ ಅಂತ ಇದ್ದಾರೆ ಮೂಡಿಗೆರೆಯಲ್ಲೇ, ಅವ್ರ ಹತ್ರ ಸ್ಟಿಚ್ ಮಾಡಿಸಿರೋದು ಇದು. ಎರಡು ಬ್ಲೌಸು ಅಷ್ಟೇ, ಸಿಂಪಲ್. ಇದು ಅಷ್ಟೇ ಸಿಂಪಲ್ ಬೀಟ್ ವರ್ಕ್ ಮಾಡಿರೋದು. ಆ್ಯಂಡ್ ಪ್ರೈಸು ಅಷ್ಟು ತುಂಬ ಕಮ್ಮಿ ಇಸ್ಕೊಂಡಿರೋದು ಆ್ಯಕ್ಚುಲಿ. ಎರಡು ಬ್ಲೌಸ್ ಈ ಥರ ಸೇರಿ ಎರಡು ಬ್ಲೌಸಿಂದ 4000 5000 ಅಷ್ಟೇ ಅವ್ರು ಇಸ್ಕೊಂಡಿದ್ದು. ರಿಯಲಿ ವರ್ತ್ ಇದೆ. ಬಟ್ ನಾನು ಅಷ್ಟರಲ್ಲಿ ಈಗ ಸದ್ಯಕ್ಕೆ ನಾನು ಯಾವುದೂ ರೇಷ್ಮೆ ಸೀರೆ ಇದು ಮಾಡಿಲ್ವಲ್ಲ. ಆ ದರ್ಶನ್ ಮದುವೆಗೆ ಹೊಲಿಸಿದ್ದು, ಅದಕ್ಕೂ ನಾನು 7000 ಕೊಟ್ಟಿದ್ದೆ. ಸೀರೆ ಅಷ್ಟು ರೇಟು, ಬ್ಲೌಸಿಗೆ ಹಾಕೋ ದುಡ್ಡಲ್ಲೇ ನಮಗೆ ಇನ್ನೊಂದು ಸೀರೆ ಬರುತ್ತೆ. ಸೊ ಅದಷ್ಟಾಯಿತು. ಇದೊಂದು ಸೀರೆ. ಆ್ಯಂಡ್ ಫಸ್ಟ್ ಇಟ್ಬಿಟ್ಟು ಆಮೇಲೆ ಜೋಡಿಸ್ತೀನಿ. ಆ್ಯಂಡ್ ಇದು ನನ್ನ ಎಂಗೇಜ್ಮೆಂಟ್ ನೋಡಿ ಎಷ್ಟು ರಿಚ್ ಆಗಿದೆ. ಇದು ನೋಡಿದ್ರೆ ಒಂಥರ ನನಗೇನು ಗೊತ್ತಾ, ತುಂಬ ಸೀರೆ ಚೆನ್ನಾಗಿದ್ರೆ ಉಡೋಕೆ ಮನಸ್ಸಾಗಲ್ಲ, ಹಂಗೆ ಇಟ್ಟಿರೋಣ ಬೀರಲ್ಲಿ ಅನಿಸುತ್ತೆ. ನಮ್ಮ ಅತ್ತೆ ಹತ್ರ ಇನ್ನೂ ಎಷ್ಟು ಸೀರೆ ಇದೆ ಗೊತ್ತಾ, ಒಂದು ವಾರ್ಡ್ರೋಬ್ ಫುಲ್ಲು ರೇಷ್ಮೆ ಸೀರೆ ಇಟ್ಟಿದ್ದಾರೆ, ಇನ್ನೊಂದು ವಾರ್ಡ್ರೋಬ್ ಫುಲ್ಲು ಕಾಟನ್ ಸೀರೆ ಇಟ್ಟಿದ್ದಾರೆ. ಎಷ್ಟು ಕಲೆಕ್ಷನ್ ಇದೆ ಗೊತ್ತಾ. ನನ್ನ ನೋಡೋದಲ್ಲ, ನಮ್ಮ ಅತ್ತೆದು ಸ್ಯಾರಿ ಕಲೆಕ್ಷನ್ ನೋಡಬೇಕು. ಅವರು ಸ್ವಲ್ಪ ಇವಾಗ ತುಂಬ ಬ್ಯುಸಿ ಇದ್ದಾರೆ ಕೆಲಸದಲ್ಲಿ. ಅವ್ರು ಫ್ರೀ ಆದಮೇಲೆ ಖಂಡಿತ ನಮ್ಮ ಅತ್ತೆ ಸ್ಯಾರಿ ಸೆಲೆಕ್ಷನ್ ತೋರಿಸ್ತೀನಿ, ಅದು ಫಿದಾ ಆಗ್ಬಿಡ್ತೀರ ನೀವು. ಯಾಕಂದರೆ ಅವ್ರ ಮದುವೆ ಸ್ಯಾರಿ, ಅವರ ಎಂಗೇಜ್ಮೆಂಟ್ ಆಗುವಾಗ 29 ವರ್ಷ 30 ವರ್ಷದ ಹಿಂದಿನ ಸ್ಯಾರಿಗಳು ಇವಾಗಿನ ಟ್ರೆಂಡಿಂಗ್ ಸ್ಯಾರಿ ಥರ ಇದೆ ಗೊತ್ತಾ. ಅದನ್ನ ಮಿಸ್ಸೇ ಮಾಡಲ್ಲ ನಾನು. ನನ್ನ ಮಿಸ್ ಮಾಡಿದ್ರು ಅವ್ರದ್ದು ಸ್ಯಾರೀಸ್ ಕಲೆಕ್ಷನ್ಸ್ ತೋರ್ಸೋದು ಮಿಸ್ ಮಾಡಲ್ಲ. ಸೊ ಇದೊಂದು, ಇದು ಮತ್ತು ಎಂಗೇಜ್ಮೆಂಟ್ ಫಸ್ಟ್ ಸ್ಯಾರಿದು ಸೇಮ್ ಬ್ಲೌಸು ಎಲ್ಲ ಒಳಗಿಟ್ಟಿದ್ದೀನಿ, ನೀಟಾಗಿ ಮತ್ತೆ ಜೋಡಿಸ್ಬೇಕು. ಸೊ ಇದು ಅಷ್ಟೇ ನಾರ್ಮಲ್. ಈಗೊಂದು ಕಾಂಬಿನೇಷನ್ ನೋಡಿ ಇದ್ರದ್ದು ಸಕ್ಕತ್ತಾಗಿದೆ, magenta pink and green. So ಇದು ಬ್ಯಾಕ್ ಡಿಸೈನ್. ಅದೇ ಇದು ಸತೀಶ್ ಟೈಲರೇ ಹೊಲ್ದು ಕೊಟ್ಟಿದ್ದು. ಓಕೆ, ಇದಾದಮೇಲೆ ಇದು ಶಿಲ್ಪಾ ಮದುವೆ ಸ್ಯಾರಿ ನೋಡಿರ್ತೀರ, ಎಲ್ಲರಿಗೂ ಗೊತ್ತಿರುತ್ತೆ. ಇದಕ್ಕೆ ಸ್ವಲ್ಪ ಬೀಡ್ಸ್ ಕೊಡಿಸಿದ್ದೆ. ಆ್ಯಂಡ್ ಇದಕ್ಕೆ ನಾನು ಮಿಷಿನ್ ವರ್ಕ್ ಮಾಡಿಸಿದ್ದೆ. ಅಂದರೆ ಒಂದ್ಸರಿನೂ ಮಾಡಿಸಿಲ್ವಲ್ಲ, ನೋಡೋಣ ಅಂತ ಮಿಷಿನ್ ವರ್ಕ್ ಮಾಡಿಸಿದ್ದೆ. ಆ್ಯಂಡ್ ಇದು ಕೇವಲ 2.5K stitching with ಇದು ಆಗಿದ್ದು. ಇದು ಅಷ್ಟೆ, ಈ ಥರ ಬ್ಲೌಸ್ ಡಿಸೈನ್ ನೋಡಿ ಹಿಂಗೆ ವರ್ಕ್ ಇದೆ. ಬಟ್ ಯಾರು ಸ್ಟಿಚ್ ಮಾಡಿಸೋರಿದ್ದರೆ ಈ ಸ್ಟೋನ್ ಮಾತ್ರ ಕೊಡಿಸ್ಬೇಡಿ. ಆ್ಯಕ್ಚುಲಿ ನಾನು ಬೇಡ ಅಂದಿದ್ದೆ ಅವರಿಗೆ, ಬಟ್ ಇರಲಿ ನಾನು ಚೆನ್ನಾಗಿ ಹೊಲ್ದು ಕೊಡ್ತೀನಿ ಅಂತ ಅವ್ರು ಹಾಕಿದ್ದಾರೆ. ಯಾಕಂದರೆ ಇದು ಸ್ವಲ್ಪ ಕಿತ್ತೋಗ್ಬಿಡುತ್ತೆ, ಸ್ಟೋನ್ ಬಿದ್ದೋಗುತ್ತೆ, ಸುಮ್ಮನೆ ಇದಾಗುತ್ತೆ. ಪ್ಲೇನ್ ನೀವು ಈ ಥರ ಹೊಲಿಸಿ. ಸೊ ಇದು ಒಂದು.
ಆ್ಯಂಡ್ ನೆಕ್ಸ್ಟ್ ಟ್ರಾಜಿಡಿ. ಟ್ರಾಜಿಡಿ ಅಂದರೆ ಈ ಸ್ಯಾರಿ. ಇದು ಸ್ಯಾಟಿನ್ silk saree. ಇದು ಆ್ಯಕ್ಚುಲಿ ಹೆಂಗೆ ಕಾಣುತ್ತಂದರೆ, ನನಗೆ ಆ್ಯಕ್ಚುಲಿ ಈ ಕಲರು, ಗ್ರೀನ್ ಕಲರು, ಪರ್ಪಲ್ಲು ಇವೆಲ್ಲ ಈ ಬ್ರೈಟ್ ಕಲರೆಲ್ಲ ನನಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಸ್ಕಿನ್ ಫೇರ್ ಇರೋದ್ರಿಂದ. ಸೊ ಇದು ತುಂಬ ಇಷ್ಟಪಟ್ಟು ನಾನು ದಿವ್ಯಾ ಹತ್ರ ಕೊರಿಯರ್ ಮಾಡಿಸಿದ್ದಿದ್ದನ್ನ ದಿವ್ಯಾಗೆ ಥರ ಕೇಳಿ ಅವಳು ತಗೊಂಡು ನನಗೆ ಆಮೇಲೆ ಕೊಟ್ಟಿದ್ದ ಸ್ಯಾರಿ ಇದು. ಇದು ಹಾಸನ್ನು ಧನಲಕ್ಷ್ಮಿ ಸಿಲ್ಕ್ ಅಂತಾರಲ್ಲ, ಅಲ್ಲಿ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ ತರಿಸಿದ್ದು ನಾನು. ಇದು 3K ಅನಿಸುತ್ತೆ ಸ್ಯಾಟಿನ್ ಸಿಲ್ಕು. ತುಂಬ ಇಷ್ಟಪಟ್ಟು ತರಿಸ್ದೆ ಆ್ಯಂಡ್ ತುಂಬ ಇಷ್ಟಪಟ್ಟು ಈ ಬ್ಲೌಸ್ನು ಸ್ಟಿಚ್ ಮಾಡಿಸ್ದೆ. ಬಟ್ ಬ್ಲೌಸ್ ಕತೆ ಏನಾಗಿದೆ ಅಂತ ತೋರಿಸ್ತೀನಿ. ಸ್ಯಾಟಿನ್ ಸಿಲ್ಕ್ ಯಾರು ತೊಗೊಬೇಡಿ. ಬ್ಲೌಸ್ ನೋಡಿ ಕಾಣಿಸುತ್ತಾ ಇಲ್ಲಿ? ಅದು ಯಾಕೆ ಹಿಂಗಾಯ್ತಂತ ಗೊತ್ತಿಲ್ಲ. ಫುಲ್ಲು ಗುಂಜು, ಏನಂತಾರೆ ಬಬ್ಬಲಲ್ಲ, ಫುಲ್ಲು ಗುಂಜು ಬಂದು ಈ ಬ್ಲೌಸ್ನ ನಾನು ಮತ್ತೆ ಹಾಕೋಕ್ಕೆ ಆಗಲ್ಲ. ಸಿ ಇಲ್ಲಿ ಈ ಥರ ಮತ್ತೆ ಇದು ನಾನು ಯೂಸ್ ಮಾಡೋಕ್ಕೆ ಆಗಲ್ಲ, ಆ ಥರ ಆಗಿದೆ. ಬಟ್ ಇದು ನಾನು 3K ಕೊಟ್ಬಿಟ್ಟು ಬ್ಲೌಸ್ ಡಿಸೈನ್ ಮಾಡಿಸಿದ್ದೆ. ನನಗೂ ಈ ಬಟ್ಟೆ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಲಿಲ್ಲ, ಫಸ್ಟ್ ಟೈಮ್ ಎಲ್ಲ ತೊಗೊಳೋದು. ಹಾಗಾಗಿ 3K ಕೊಟ್ಟು ಡಿಸೈನ್ ಮಾಡಿಸಿದೆ. ಸಖತ್ತಾಗಿ ಈ ಥರ ಸ್ಕ್ವಯರು ಆ್ಯಂಡ್ ಹಿಂದೆನೂ ಅಷ್ಟೇ ಫುಲ್ಲು ಹಿಂಗೆ ಸಖತ್ತಾಗಿತ್ತು ಗೊತ್ತಾ. ನಾನು ಹಾಕಿದ್ದು ತುಂಬ ಚೆನ್ನಾಗಿ ಕಾಣ್ತಿತ್ತು. ಬಟ್ ಬ್ಲೌಸೇ ಹಾಳಾಗಿದೆ, ಇದನ್ನು ಮತ್ತೆ ಹಾಕೋಕ್ಕೆ ಆಗಲ್ಲ. ಇಷ್ಟೊಂದು ವರ್ಕ್ ಮಾಡಿಸಿ ಏನು ಮಾಡೋದಂತ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಇದು ನೋಡಿದ್ಮೇಲೆ ನಾನು ಯಾವ ವರ್ಕೇ ಮಾಡಿಸ್ಬಾರ್ದು ಅನ್ಸ್ಬಿಡ್ತು ನನಗೆ, ಅಷ್ಟು ಇದಾಯಿತು. ಆಮೇಲೆ ನೆಕ್ಸ್ಟು ಇದು ಪ್ಯೂರ್ ಶಿಫಾನ್ ಜಾರ್ಜೆಟ್ ಅನಿಸುತ್ತೆ ಇದು. ತುಂಬ ಚೆನ್ನಾಗಿದೆ. ಇದು ನಮ್ಮ ಅತ್ತೆ ಗೃಹ ಪ್ರವೇಶ ಅವ್ರದ್ದಾಗಿತ್ತಲ್ವ, ಸೊ ಆವಾಗ ನಾನು ಬರಂಗಿರಲಿಲ್ಲ ಅಲ್ವಾ, ಹಾಗಾಗಿ ನಮ್ಮದು ಎಂಗೇಜ್ಮೆಂಟಿಗೂ ಗೃಹ ಪ್ರವೇಶಕ್ಕೂ ಒಂದು ಮಂತ್ ಅಷ್ಟು ಡಿಫ್ರೆನ್ಸು. ಅಕ್ಟೋಬರ್ 22, 22ನ 24, 24 ಗೃಹ ಪ್ರವೇಶ, ಸೆಪ್ಟೆಂಬರ್ 24 ಗೃಹ ಪ್ರವೇಶ, ಅಕ್ಟೋಬರ್ 22 ನಮ್ಮದು ಎಂಗೇಜ್ಮೆಂಟ್ ಆಗಿತ್ತು. ಹಾಗಾಗಿ ಬರೋಕ್ಕಾಗಿಲ್ಲ, ಅವಾಗ ಕೊಡಿಸಿಲ್ಲ ಅಂತ ಎಂಗೇಜ್ಮೆಂಟ್ ಇದ್ರ ಪ್ರಯುಕ್ತ ಕೊಡಿಸಿದ್ದು. ಇದೇನಿಲ್ಲ, ನಾನು ಸಿಂಪಲ್ ಬ್ಲೌಸ್ ನಾನು ಸ್ಟಿಚ್ ಮಾಡಿಸಿರೋದು ಇದು. ಪ್ಲೈನು, ಯಾವುದೇ ಥರ ಡಿಸೈನ್ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀರೆ ಇದು. ನಮ್ಮ ಅತ್ತೆಗೂ ಫೇವ್ರೇಟು, ನನಗೂ ಫೇವ್ರೇಟ್ ಈ ಸ್ಯಾರಿ. ಎಷ್ಟು ಇದು 6Kನೋ ಏನೋ ಇದು ಸ್ಯಾರಿ. ನೋಡೋಕೆ ಇಷ್ಟು ಸಿಂಪಲಾಗಿ ಕಾಣುತ್ತೆ, ಬಟ್ ಇವೆಲ್ಲ ಡ್ರೈ ವಾಶೇ ಮಾಡಬೇಕಂತ ಹೇಳಿದರು. ಸೊ ಅದೊಂದು ಸ್ಯಾರಿ. ಆ್ಯಂಡ್ ಇದ್ರ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಇದು ಸೆಮಿ ಮೈಸೂರು ಸಿಲ್ಕ್ ಅಂತಾರಲ್ಲ, ಸೊ ಅದು ಇದು ಕೇವಲ ಇದು 1000 ರುಪೀಸ್ ಅಷ್ಟೇ. ಚೆನ್ನಾಗಿದೆ. ಬಟ್ ಪ್ಯೂರ್ ಮೈಸೂರು ಸಿಲ್ಕಿಗೂ ಆಮೇಲೆ ಕ್ರೇಪ್ ಮೈಸೂರು ಸಿಲ್ಕಿಗೂ ಈ ಥರ ಕಮ್ಮಿ ಬೆಲೆಯ ಮೈಸೂರು ಸಿಲ್ಕಿಗೂ ಡಿಫ್ರೆನ್ಸ್ ಇದೆ. ಸ್ವಲ್ಪ ಕಾಟನ್ ಮಿಕ್ಸ್ ಥರ ಹಿಂಗಿರುತ್ತೆ. ಇದಕ್ಕೆ ಈ ಬ್ಲೌಸು ಇದು ಅಷ್ಟೇ ಸಿಂಪಲಾಗಿ ಹೊಲ್ಸಿದ್ದೀನಿ, ಹಾಗಾಗಿ ನಿಮ್ಗೆ ತೆಗ್ದು ತೋರಿಸ್ತಿಲ್ಲ. ಸ್ವಲ್ಪ ಡಿಸೈನ್ ಏನಾರು ಇದ್ದಿದ್ರೆ ತೋರಿಸ್ಬೋದು, ಸಿಂಪಲ್ ಅಲ್ವಾ, ಹಾಗಾಗಿ. ಸೊ ಈ ಒಂದು ಸ್ಯಾರಿ. ನೆಕ್ಸ್ಟು ಈ ಸ್ಯಾರಿ ಆ್ಯಕ್ಚುಲಿ ಇದು ನಮ್ಮ ಅತ್ತೆಗೆ, ಆಂಟಿಗೆ, ಅಕ್ಕಗೆ, ಅಮ್ಮಗೆ ಅಂತ ಅಂದ್ಬಿಟ್ಟು ಒಂದು 8 ಸೀರೆ ತೊಗೊಂಡಿದ್ವಿ. ಅದರಲ್ಲಿ ನಾನು ಈ ಒಂದು ಸ್ಯಾರಿ ತೊಗೊಂಡಿದ್ದೆ. ಇದುವರೆಗೂ ಇದು ನಾನು ವೇರ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್. ಇದು ಪಲ್ಲು ಬರುತ್ತೆ ಆ್ಯಂಡ್ ಬ್ಲೌಸು ಅಷ್ಟೇ. ಎಲ್ಲಿ ಬ್ಲೌಸು? ಹಾಂ, ಬ್ಲೌಸು ಇದು ನಾನು ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ, ಹಾಗಾಗಿ ತೋರಿಸಲ್ಲ. ಇದು ಬ್ಲೌಸು ಕಾಂಬಿನೇಷನ್ ಸಕ್ಕತ್ತಾಗಿದೆ. ಇನ್ನೂ ವೇರ್ ಮಾಡಿಲ್ಲ, ಯಾವಾಗ ವೇರ್ ಮಾಡ್ತೀನಿ ಗೊತ್ತಿಲ್ಲ. ಸೊ ಬ್ಲೌಸ್ ಹಾಕಿ ನೋಡಿದೆ, ಇನ್ನೂ ಸ್ವಲ್ಪ ಫಿಟ್ಟಿಂಗ್ ಇದೆ, ಹಾಗಾಗಿ ಧೈರ್ಯದೆಲ್ಲ ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಈ ಕಲರು ನನಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ. ನೋಡೋಣ, ಈ ರೀಸೆಂಟಾಗಿ ಯಾವ್ದಾದ್ರು ಫಂಕ್ಷನ್ ಇದ್ದರೆ ಇದೇ ಸ್ಯಾರಿ ವೇರ್ ಮಾಡ್ತೀನಿ. ನೆಕ್ಸ್ಟು ಇದು ಮದುವೆ ಟೈಮಲ್ಲೇ ತೊಗೊಂಡಿರೋದು, ದೇವ್ರ ಕಾರ್ಯ ಬರುತ್ತಲ್ಲ ಅದಕ್ಕೆ ನಾನು ಉಟ್ಟಿದ್ದೆ. ಸೊ ಇದಕ್ಕೆ ಪಿಂಕ್ ಬ್ಲೌಸ್ ಕಾಂಬಿನೇಷನು. ಇದು ಸಿಂಪಲಾಗೆ ಹೊಲಿಸಿದ್ದೀನಿ, ಹಾಗಾಗಿ ತೆಗೆದು ತೋರಿಸೋದೇನು ಬೇಡ ಅಂದ್ಕೊತೀನಿ. ಸೊ ಈ ಸ್ಯಾರಿ ಒಂದು, ಇದು ಬನಾರಸಿ, ಶಿಫಾನ್ ಬನಾರಸಿ ಸ್ಯಾರಿ. ಅದು ಶಿಫಾನ್ ಜಾರ್ಜೆಟ್, ಇದು ಶಿಫಾನ್ ಬನಾರಸಿ ಸಿಲ್ಕ್. ಇದು 3K ಏನೋ. ನಾನು ಕೆಲವೊಂದು ಸ್ಯಾರಿಗಳ ಪ್ರೈಸ್ ಹೇಳಲಿಲ್ಲ ಅಲ್ವಾ, ಸೊ ಹೇಳ್ತೀನಿ ಸ್ಯಾರಿ ಪ್ರೈಸು. ಆ್ಯಂಡ್ ಇದು ಆನ್ಲೈನ್ ತರಿಸಿದ್ದು, ಇನ್ನೂ ಇದೆಲ್ಲ ಏನೂ ಸ್ಟಿಚ್ಚೇ ಮಾಡಿಸಿಲ್ಲ. ವಿತ್ ಬ್ಲೌಸ್ ತರಿಸಿದ್ದೆ ಒಂದು ಆ್ಯಪಿಂದ, ಬಟ್ ಅಲ್ಲಿದ್ದಿದ್ದೇ ಬೇರೆ ಕ್ವಾಲಿಟಿ, ಬಂದಿದ್ದೇ ಬೇರೆ ಕ್ವಾಲಿಟಿ. ಹಾಗಾಗಿ <laughs> ನಾನು ಇನ್ನೂ ಇದನ್ನು ವೇರ್ ಮಾಡಿಲ್ಲ. ನಮ್ಗೆ ಉಟ್ರೆ ಎಲ್ಲದೂ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕಿಂತ ವೇರ್ ಮಾಡಿದಾಗಲೇ ಕೆಲವೊಂದು ಸ್ಯಾರಿಗಳು ಲುಕ್ ಬರೋದು. ಸೊ ಈ ಒಂದು ಸ್ಯಾರಿ ಇದು ಚಿನಾನ್ ಜಾರ್ಜೆಟ್ ಸ್ಯಾರಿ ಇದು. ಸೊ ಇದೊಂದು. ಆ್ಯಂಡ್ ಇದು ಎಲ್ಲರಿಗೂ ಗೊತ್ತು, ಮೊನ್ನೆ ಸತ್ಯನಾರಾಯಣ ಪೂಜೆ ಕೊಟ್ಟಿದ್ನಲ್ಲ, ಅದು ಸೆಮಿ ಕ್ರೇಪ್. ಬಟ್ ಇದು ಪ್ಯೂರ್ ಸೆಮಿ ಕ್ರೇಪ್ ಅಲ್ಲ, ಇದು ನಾವೀಗೆ 6K ಕೊಟ್ಟು ಬಕ್ರ ಆಗಿರೋದು ಇದು. ಆ್ಯಂಡ್ ಹೆಸರು ಪಾಪ್ಯುಲರ್ ಶಾಪ್, ಅದು ಬೇಡ, ಬಟ್ ಏನೋ ಗೊತ್ತಿಲ್ಲ, ರತ್ನಮ್ ಸಿಲ್ಕಲ್ಲಿ ತೊಗೊಂಡಿರೋದು ಸ್ಯಾರಿ. ಬಟ್ ಅಷ್ಟೊಂದು ಇದಿಲ್ಲ. ನಾನು ದರ್ಶನ್ ಮದುವೆ ತೊಗೊಂಡಿರೋದು ಎಷ್ಟು ವೆಯ್ಟ್ ಇದೆ ಆಮೇಲೆ ಗೊತ್ತಾಯ್ತು ನನಗೆ. ಇವಾಗ 120 ಗ್ರಾಮ್ ಹಿಂಗೆಲ್ಲ ಕ್ರೇಪ್ ಬರುತ್ತಲ್ಲ, ಮೇ ಬಿ ಇದು 18 ಏನೋ ಸಮಥಿಂಗ್ ಕಮ್ಮಿ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಇದೆ. ನಾನು ದರ್ಶನ್ ಮದುವೆ ತೊಗೊಂಡಿರೋ ತುಂಬ ಚೆನ್ನಾಗಿದೆ. ಅದು 120ನ ಅದು ಎಷ್ಟೋ ಸಮಥಿಂಗ್ ಬರುತ್ತೆ, ಅದು ತುಂಬ ವೆಯ್ಟ್ ಇದೆ, ಚೆನ್ನಾಗಿದೆ. ಸೊ ಇದ್ರ ಬ್ಲೌಸ್ ಡಿಸೈನ್ ಎಲ್ಲ ಗೊತ್ತು, ಇದು ನೋಡಿದ್ದೀರಲ್ಲ. ಸೊ ಇದು 4.5K work ಮಾಡೋಕ್ಕೆ, ಇದು ಮದುವೆ ಟೈಮಲ್ಲೇ ಮಾಡಿಸಿದ್ದು ನಾನು. ಇದು ಬಿಟ್ಟರೆ ಇಲ್ಲಿ ಎರಡು ಸೀರೆ ಇದೆ. ಇದು ಅಜ್ಮೀರಾ ಫ್ಯಾಷನ್ ಅಂತ ತಂದಿದ್ದು. ಇದು ನಾನು ವಿಡಿಯೋದಲ್ಲೇ ತೋರಿಸಿದ್ದೀನಿ ನಿಮಗೆ. ವೈಟ್ ಖಾದಿಲ್ ಬರುತ್ತೆ ಸ್ವಲ್ಪ ಕಾಟನ್ನು. ಆ್ಯಂಡ್ ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಒಂಥರ ಕ್ರಸ್ಡ್ ಸ್ಯಾರಿ, ಅದೇನೋ ಅಂತಾರೆ ಇದಕ್ಕೆ, ಗೊತ್ತಿಲ್ಲ, ಫ್ಯಾನ್ಸಿ ಸ್ಯಾರಿ. ಆಮೇಲೆ ಇದಿನ್ನೂ ಸ್ಟಿಚ್ ಮಾಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇನ್ನೊಮ್ಮೆ ನಿಮಗೆ ತೋರಿಸ್ಬೇಕು. ಆ್ಯಂಡ್ ಈ ಸ್ಯಾರಿ ಅಮ್ಮ ಬಾಗಿಣಕ್ಕೆ ಕೊಟ್ಟಿರೋದು. ಆ್ಯಂಡ್ ಇದನ್ನು ನಾನು ಸೂರತ್ತಿಂದಲೇ ತಂದಿರೋದು ಸ್ಯಾರಿ. ಕ್ರೇಪ್ ಸಿಲ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ ಸ್ಯಾರಿ ಮೆಟೀರಿಯಲ್ ಮಾತ್ರ. ಇದಕ್ಕೆ stitch blouse, with stitched blouse ಬಂದಿದೆ. ಬಟ್ ನಾನು ಇದನ್ನು ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ. ಸೊ ಪಿಸ್ತಾ ಗ್ರೀನಿಗೆ ಒಂಥರ ಇದು ಏನಂತಾರೆ olive colour, olive green, olive colour. So ಇದೊಂದಾದರೆ ಇನ್ನು ಈ ಸ್ಯಾರಿನ ಎಲ್ಲರೂ ತುಂಬ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿರ್ತೀರ ಈ ಸ್ಯಾರಿಗಳನ್ನ. ತುಂಬ ಟ್ರೆಂಡಿಂಗ್ ಸ್ಯಾರಿ ಆ್ಯಕ್ಚುಲಿ ಇದು. ಈ ಥರ ಟ್ರೆಂಡಿಂಗ್ ಸ್ಯಾರಿ. ಈ ಕಲರ್ ನೋಡಿ ನನಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಒಂದು 10 ವೆಬ್ಸೈಟಲ್ಲಿ ಕೇಳಿ ಆಮೇಲೆ ವರ್ತಲ್ಲ ನನಗೆ ಆ ಮನಿ ಅನಿಸಿ, ಆಮೇಲೆ ಒಂದು ಇದರಲ್ಲಿ ರಿವ್ಯೂ ಎಲ್ಲ ಚೆನ್ನಾಗಿತ್ತು ಅಂತ ನೋಡಿ ತರಿಸ್ದೆ. ಆ್ಯಕ್ಚುಲಿ ಇದು ತರಿಸಿದ ಉದ್ದೇಶನೇ ಬೇರೆ, ಯಾವುದೋ ಬೇರೆ ಇವೆಂಟಿಗೆ ಅಂತ ತರಿಸಿದ್ದೆ. ಬಟ್ ಇದನ್ನು ಹಾಕ್ಕೊಳ್ಳೋಕ್ಕೆ ಟೈಮ್ ಆಗಿದ್ದು, ಇಲ್ಲಿ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು, ಅಲ್ಲಿಗೆ ವೇರ್ ಮಾಡಿದ್ದೆ. ಸ್ಯಾರಿ ತುಂಬ ಡೆಲಿಕೇಟ್ ಇದೆ, ಅಂದರೆ ಒಂಥರ ಜಾರ್ಜೆಟ್ಟಲ್ಲೇ ತುಂಬ ತಿನ್ನಿದೆ ಅದು. ಇದು ಯಾವ ಥರ ಜಾರ್ಜೆಟ್ ಗೊತ್ತಿಲ್ಲ, ಬಟ್ ಆ ಟೈಪ್ ಬರುತ್ತೆ. ಆ್ಯಂಡ್ ಇದು ಬ್ಲೌಸ್ ನಾನು ಫುಲ್ ಕಾಲರಲ್ಲಿ ವಿ ನೆಕ್ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಬ್ಯಾಕ್ ಸೈಡ್ ಫುಲ್ಲು ಕಾಲರ್ ಬರುತ್ತೆ ಹೀಗೆ.
ಫುಲ್ ಕಾಲರು, ಮುಂದೆ ವಿ ನೆಕ್, ಈ ಥರ ವಿ ಶೇಪಲ್ಲಿ ಸ್ಟಿಚ್ ಮಾಡಿಸಿದ್ದೆ. ಸ್ಯಾರಿ ತುಂಬ ಚೆನ್ನಾಗಿದೆ. ಬಟ್ ಪ್ರಾಬ್ಲಮ್ ಏನಂತ ಅಂದರೆ ಅದಕ್ಕೆ ಡೈ ಹಾಕಿರ್ತಾರಲ್ವಾ ಕಲರಿಂಗು, ಸೊ ಅದು ತುಂಬ ಕಲರ್ ಬಿಡ್ತಾ ಇದೆ. ನಾನು ಇನ್ನೂ ವಾಶ್ ಮಾಡಿಲ್ಲ, ಅದಕ್ಕೆ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ವಾಶ್ ಮಾಡಬೇಕು ಅಂತ. ಜಸ್ಟ್ ಕೈ ತೊಳೆಯೋಕೆ ಹೋದಾಗ ಸ್ವಲ್ಪ ಸೀರೆ ನೀರಿಗೆ ಟಚ್ ಆಯಿತು. ನೀರಾಯ್ತಲ್ಲ ಅಂತ ಹಿಂಗೆ ಹಿಂಡುದೆ, ಇರೋ ಬರೋ ಕಲರೆಲ್ಲ ಬಂತು. ಅದೇ ಶಾಕ್ ಆಗಿ ನಾನು ಅದನ್ನು ವಾಶ್ ಮಾಡ್ದಲೇ ಹಾಗೆ ಇಟ್ಟಿದ್ದೀನಿ, ಸಪ್ರೇಟಾಗಿ ವಾಶ್ ಮಾಡೋಣ ಅಂತ. ಸೊ ಯಾರು ಬೈ ಮಾಡೋದಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮೆಟೀರಿಯಲ್ ಯಾವುದು ಅಂತ ನೋಡ್ಕೊಂಡು ಬೈ ಮಾಡಿ. ನಾನು ಇದನ್ನು ಸಜೆಸ್ಟ್ ಮಾಡಲ್ಲ ಆ್ಯಂಡ್ ಆ್ಯಪ್ದು ಯಾವ ಆ್ಯಪಲ್ಲಿ ತರಿಸ್ದೆ ಅಂತಲೂ ಹೇಳಲ್ಲ, because ಇದು ವರ್ತಿಲ್ಲ ನಿಮಗೂ ಅದು. ಆಮೇಲೆ ನನಗೆ ಬೈಕೊಂತೀರ ಯಾವ್ದ್ಯಾವುದೋ ಹೇಳಿದ್ದೀನಿ ಅಂತ. ಸೊ ಇಷ್ಟು ನನ್ನ ಒಂದು ಪುಟ್ಟ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೋರಿಸಿದ್ದೀನಿ. ಇನ್ನು ಇದು ನಮ್ಮ ಅತ್ತಮ್ಮನ ಸ್ಯಾರಿ, ನಾನು ಗೌರಿ ಹಬ್ಬಕ್ಕೆ ಉಟ್ಟಿದ್ದೆ, ಹೀಗೆ ಇಲ್ಲೇ ಇದೆ. ಆ್ಯಂಡ್ ನಮ್ಮ ಅತ್ತಮ್ಮ ಹತ್ರ ತುಂಬ ಕಲೆಕ್ಷನ್ಸ್ ಇದೆ, ತೋರಿಸ್ತೀನಿ. ಇದು ನಮ್ಮ ಅತ್ತಮ್ಮದೇ ಸ್ಯಾರಿ, ಇದು ಕಲಂಕಾರಿ ಡಿಸೈನ್ ಅಂತಾರಲ್ಲ ಇವಾಗೆಲ್ಲ, ಆ ಥರದ ಸ್ಯಾರಿ. ಇದನ್ನು ವೇರ್ ಮಾಡಬೇಕು ಅಂತ ನಾನೇ ಇಟ್ಕೊಂಡಿದ್ದೀನಿ, ವೇರ್ ಮಾಡಿಬಿಟ್ಟು ಆಮೇಲೆ ಕೊಡ್ತೀನಿ ನಿಮಗೆ ಅಂತ. ಇದು ತುಂಬ ಇಷ್ಟ ಆಗಿ ಇಟ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇಷ್ಟು ಸ್ಯಾರೀಸ್ ಕಲೆಕ್ಷನ್ನು. ಎಲ್ಲರಿಗೂ ನನ್ನ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ. ಪ್ರೈಸು ನಾನು ಮತ್ತೆ ಹೇಳೋದಾದರೆ ಎಲ್ಲ ಪ್ರೈಸ್ ಹೇಳಿದ್ದೀನಿ. ಮುಹೂರ್ತ ಸ್ಯಾರಿಗೆ ನಂಗೆ ನಿಜ ಮದುವೆಲಿ ತೊಗೊಂಡಿರೋದೆಲ್ಲ ಪ್ರೈಸ್ ಮರ್ತೋಗ್ಬಿಟ್ಟಿದೆ ನನಗೆ. ನೋಡೋಣ, ನೆನಪಾದರೆ ನಾನು ವಾಯ್ಸ್ ಓವರಲ್ಲಿ ಹೇಳ್ತೀನಿ. ಸೊ ಇಷ್ಟು ನನ್ನ ಸ್ಯಾರೀಸ್ ಕಲೆಕ್ಷನ್ಸ್. ನಿಮಗೇನಾದ್ರು ಇಷ್ಟ ಆಗಿದ್ರೆ ಯಾವ ಸ್ಯಾರಿ ಇಷ್ಟ ಆಯಿತು ಹೇಳಿ. ಎಲ್ಲ ತೊಗೊಂಡಿರೋದು ಹಾಸನ್ ಮಧು ಸಿಲ್ಕಲ್ಲಿ, ರತ್ನಂ ಸಿಲ್ಕಲ್ಲಿ ಒಂದೇ ತೊಗೊಂಡಿರೋದು. ಮಧು ಸಿಲ್ಕು, ಧನಲಕ್ಷ್ಮಿ ಸಿಲ್ಕು ಇದರಲ್ಲಿ. ಆ್ಯಂಡ್ ಇಷ್ಟು ಸ್ವಲ್ಪ ರೇಷ್ಮೆ ಸೀರೆ ಥರದ್ದು, ಎಲ್ಲ ಸ್ವಲ್ಪ ಹೈ ಬಜೆಟಿಂದ ನಾನು ತೋರಿಸಿದ್ದು. ಇನ್ನು ಫ್ಯಾನ್ಸಿ ಸ್ಯಾರಿಗಳು ಎಲ್ಲ ಮನೇಲಿದೆ. ಇನ್ನೂ ಒಂದು 6-7 ಸ್ಯಾರಿಗಳು ಬೆಂಗಳೂರಲ್ಲಿದೆ. ಸೊ ಎಲ್ಲ ಇಲ್ಲಿಗೆ ಶಿಫ್ಟ್ ಆದಾಗ ನಿಮಗೆ ಮತ್ತೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಮತ್ತೆ ಸ್ಯಾರಿ ಕಲೆಕ್ಷನ್ಸ್ ತೋರಿಸ್ತೀನಿ. ನೋಡೋಣ ನಿಮ್ಮ ಇಂಟ್ರೆಸ್ಟ್ ಮೇಲೆ. ನಂದರ ಏನಾದರೂ ನೀವು ಇಂಟ್ರೆಸ್ಟ್ ತೋರಿಸಿದ್ರೆ ನೆಕ್ಸ್ಟು ವ್ಲಾಗಲ್ಲಿ ನಾನು ನಮ್ಮ ಅತ್ತೆ ಸ್ಯಾರೀಸ್ ಕಲೆಕ್ಷನ್ಸ್ ತೋರಿಸ್ತೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.